ಮೊದಲಿಗೆ ಇಲ್ಲಿ ಬಂದಿರೋ ಎಲ್ಲ ಘಟಾನುಘಟಿಗಳಿಗೆ, ಇಂಡಸ್ಟ್ರಿನೇ ಒಂದು ಹಂತಕ್ಕೆ ಬಹಳಷ್ಟು ಸಮಯದಲ್ಲಿ ಇಂಡಸ್ಟ್ರಿ ಬ್ಯಾಡ್ ಫೇಸಸ್ಗೆ ಹೋದಾಗ ಒಳ್ಳೆ ದಾರಿಗೆ ತಗೊಂಡ್ ಬರುತ್ತೆ. ಹೇಗೆ ತಗೊಂಡ್ ಬರ್ತಾರೆ ಅದನ್ನ ಕೇವಲ ನಾಯಕ ನಟರು, ಒಬ್ಬೊಬ್ಬ ನಿರ್ಮಾಪಕರು, ಒಬ್ಬ ಒಬ್ಬ ನಿರ್ದೇಶಕರು ಅಂತಲ್ಲ, ಒಂದು ಟೀಮ್ ಮೂಲಕ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಅಂತ ಪ್ರತಿ 5 ವರ್ಷ 10 ವರ್ಷಕ್ಕೆ ಇತಿಹಾಸನೇ ಸೃಷ್ಟಿಯಾಗುವಂತ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರುತ್ತೆ. ಅದಷ್ಟನ್ನು ನಾವು ನೋಡಿದೀವಿ, ಕಂಡಿದೀವಿ ಅಂದ್ರೆ ಇಲ್ಲಿರೋ ನಮ್ಮ ನಾಗಾಭರಣ ಅಂಕಲ್ ಆಗಿರ್ಬೋದು, ನಾಗತಿಹಳ್ಳಿ ಅಂಕಲ್ ಆಗಿರ್ಬೋದು, ಹಂಸಲೇಖ ಅಂಕಲ್ ಅಂತ, ಹಂಸಲೇಖ ಅಂಕಲ್ ಇಲ್ಲದೆ ಯಾವ ಸಿನಿಮಾಗಳು ನಡೀತಾನೆ ಇರಲಿಲ್ಲ. ಅವ್ರಿಲ್ದೆ ಅವ್ರ ಮ್ಯೂಸಿಕ್ ಕೊಡದವ್ರೆ ಆ ಸಿನಿಮಾಗಳನ್ನ ನಾವು ನೋಡ್ತಾನೂ ಇರಲಿಲ್ಲ, ಸಾಂಗ್ಗಳನ್ನ ಕೇಳ್ತಾನೂ ಇರಲಿಲ್ಲ. ಆ ಯುಗಗಳನ್ನು ನಾವು ನೋಡಿದೀವಿ, ಆ ದಿನಗಳನ್ನು ನಾವು ನೋಡಿದೀವಿ, ಅಲ್ಲಿಂದ ನೋಡ್ಕೊಂಡ್ ಬಂದಿದೀವಿ. ಸೊ ಈ ವಿಷಯಗಳಿಗೆ ಬರೋಕ್ಕಿಂತ ಮುಂಚೆ chandana vanada chilumegalu, landmarks of Sandalwood, 90 years feels good. ನಮ್ಮ ಕನ್ನಡ ಇಂಡಸ್ಟ್ರಿಗೆ 90 ವರ್ಷ ಆಗಿರೋದು. ಈ ಒಂದು ವಿಚಾರದಲ್ಲಿ ಕಾಳಜಿ ವಹಿಸಿ ನಮ್ಮ ಮಾಧ್ಯಮದವರಾದಂಥ ಶರಣು ಹುಲ್ಲೂರವರಾಗಿರ್ಬೋದು ಅಥವಾ ಶ್ಯಾಮ್ ಪ್ರಸಾದ್ ಅವರಾಗಿರ್ಬೋದು ಅಥವಾ ನಮ್ಮ ವಿಜಯ್ ಜಿ ಆಗಿರ್ಬೋದು, ಒಂದು ಟೀಮಲ್ಲಿ ಸೇರ್ಕೊಂಡು ಪ್ರೆಸ್ ಮಾಧ್ಯಮದವರು ನೀವು ಒಂದು ಇನಿಷಿಯೇಟಿವ್ ತಗೊಂಡು ಅದ್ಭುತವಾದ ಒಂದು ಬುಕ್ನ ಬರಿಬೇಕು ಅನ್ಕೊಂಡಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಸೆಲ್ಯೂಟ್ ಹೇಳ್ತೀನಿ. That is ಅದಕ್ಕೆ ತುಂಬಾ ಒಳ್ಳೆ ಮನಸ್ಸು ಬೇಕು, ಅದ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಹಾಗೂ ಮರ್ಯಾದೆ ಅನ್ನೋದು ಇರಬೇಕು. ಅದನ್ನ ನೀವು ತುಂಬಾ ಚೆನ್ನಾಗಿ ಈ ಮೂಲಕ ತೋರಿಸ್ಕೊಟ್ಟಿದ್ದೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಕನ್ನಡ ಇಂಡಸ್ಟ್ರಿ 75 ಇಯರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ವಿ. ಈಗ 90 ಇಯರ್ಸು ಮಾಡಲಿ. We are always there to support. ಇದಕ್ಕಿಂತ ಜಾಸ್ತಿ ನಾನೇನು ಕಾಮೆಂಟ್ ಮಾಡಕ್ಕೆ ಇಷ್ಟಪಡಲ್ಲ. It also depends on everybody's availability, ಅವ್ರು ಹೇಗೆ ಎತ್ತ ಅಂತ ನೋಡ್ಕೋಬೇಕು. ಬಟ್ ನಮ್ಮ ಕೊಡುಗೆ, ನಮ್ಮ ಒಂದು ಪ್ರೀತಿ ವಿಶ್ವಾಸ ಈ ವಿಚಾರದಲ್ಲಿ ಯಾವಾಗಲೂ ಇರುತ್ತೆ. ಇದೆಲ್ಲ ಬಿಟ್ಟು ನಾನು ಕೆಲವು ವಿಚಾರಗಳನ್ನ ಹೇಳ್ಬೇಕಂತ ಅನ್ಕೊಂಡೆ. ಇತಿಹಾಸ ಅಂತ ತಗೊಂಡಾಗ ಇವತ್ತು ಹಲವಾರು ವಿಚಾರಗಳಲ್ಲಿ ನಾವು ಬಹಳ ಕಂಫರ್ಟಬಲ್ ಆಗಿ ಸಿನಿಮಾ ಇಂಡಸ್ಟ್ರಿನ ನೋಡ್ಕೊಂಡು ಬರ್ತಾ ಇದೀವಿ. ಅಂದ್ರೆ ಕಂಫರ್ಟಬಲ್ ಅಂದ್ರೆ ನಮ್ಗೆ ಆದಂತ ಎಫರ್ಟ್ಸು, ಸ್ಟ್ರೆಸ್ ಇದೆ. ಬಟ್ ಆವಾಗ ನಡೆದಂತ ಸಿನಿಮಾಗಳು ಬಹಳ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದಂತ ದಿನಗಳದು. ನಮ್ಮ ದೊಡ್ಡ ಮಾಮನವರ ಕಾಲದಿಂದ ನೆಲ್ಲ ಕಾಕೊಂಡು ಬಂದಾಗ ಹಲವಾರು ಸಿನಿಮಾ ಸೂಪರ್ ಸ್ಟಾರ್ಸ್, ಅಂಬಿ ಮಾಮ ಆಗಿರ್ಬೋದು, ರವಿ ಮಾಮ ಆಗಿರ್ಬೋದು, ವಿಷ್ಣು ಮಾಮ ಆಗಿರ್ಬೋದು, ಶಂಕರ್ನಾಗ್ ಅಂಕಲ್ ಆಗಿರ್ಬೋದು, ಅನಂತ್ನಾಗ್ ಅಂಕಲ್ ಆಗಿರ್ಬೋದು, ಹಲವಾರು ಜನ ಬಹಳಷ್ಟು ಶ್ರಮಪಟ್ಟು ಈ ಒಂದು ಇಂಡಸ್ಟ್ರಿನ ಈ ಸ್ಥಾನಕ್ಕೆ ತಗೊಂಬಂದ್ ಕೊಟ್ಟಿದ್ದಾರೆ. ಜೊತೆಗೆ ನಿರ್ದೇಶಕರಾಗಿ ನಾಗಾಭರಣ ಅಂಕಲ್ ಆಗಿರ್ಬೋದು, ನಾಗತಿಹಳ್ಳಿ ಅಂಕಲ್ ಆಗಿರ್ಬೋದು, ನಮಗೆ ಚಿನ್ನಾರಿ ಮುತ್ತ ನನಗೆ ಏನು ಎತ್ತ ಅಂತನೂ ಗೊತ್ತಿರಲಿಲ್ಲ. ನಾಗಾಭರಣ ಅಂಕಲ್ ಕ್ಯಾಮ್ರಾ ಮುಂದೆ ಕರ್ಸ್ಕೊಂಡು ನಿಲ್ಸ್ಕೊಂಡು ಬಾರ ನೀನು ಮಾಡ, ಆಕ್ಟ್ ಮಾಡೋ ಅಂದ್ಬಿಟ್ರು. ನನಗೇನ್ ಗೊತ್ತಿಲ್ಲ, ನಗು ಅಂದ ನಗುವೆ, ಡ್ಯಾನ್ಸ್ ಮಾಡೋ ಅಂದ ಡ್ಯಾನ್ಸ್ ಮಾಡುವೆ, ತಿನ್ನಕ್ ಕೊಟ್ಟಾಗ ತಿನ್ನುವೆ. ನಾನು ಅದ್ರಲ್ಲಿ ಆಕ್ಟ್ ಮಾಡ್ತಿದ್ದೀನಿ ಅಂತನೂ ಗೊತ್ತಿರಲಿಲ್ಲ. ಅಷ್ಟ್ರ ಮಟ್ಟಿಗೆ ನನ್ನನ್ನ ಚಿನ್ನಾರಿ ಮುತ್ತ ನೋಡ್ಕೊಂಡ್ರು. ಈ ನಾಗತಿಹಳ್ಳಿ ಅಂಕಲ್ನು ಚೆನ್ನಾಗಿ ಗೋಳಿಕೊಂಡ್ಬಿಟ್ಟಿದ್ದೀನಿ ಕೊಟ್ರೇಶಿ ಕನ್ಸು ಟೈಮಲ್ಲಿ. ಶೂಟಿಂಗ್ ಹೋಗ್ತಿದ್ನೋ ಇಲ್ವೋ, ಊಟ ಅಂತೂ ಕರೆಕ್ಟ್ ಆಗ್ಬೇಕು ಅಂತ ತುಂಬಾ ಚೆನ್ನಾಗಿ ರೇಗಿಸ್ಬಿಟ್ಟಿದೆ. ನಿರ್ಮಾಪಕರು ನಂದಕುಮಾರ್ ಅಂಕಲ್ ಇದ್ದಂತ ದಿನಗಳು. ನಮ್ಮ ಅಣ್ಣಗೆ ಒಂದು ಅವಕಾಶ ಸಿಕ್ತು, ಚಿನ್ನಾರಿ ಮುತ್ತ, ಅವನಿಗೆ ಸ್ಟೇಟ್ ಅವಾರ್ಡ್ ಬಂತು. ಕೊಟ್ರೇಶಿ ಕನಸಲ್ಲಿ ನ್ಯಾಷನಲ್ ಅವಾರ್ಡ್ ಬಂತು. ಇದುವರೆಗೂ ನಾನು ಟ್ರೈ ಮಾಡ್ತಾ ಇದ್ದೆ ನ್ಯಾಷನಲ್ ಅವಾರ್ಡ್ ತಗೊಳಕ್, ಅದು ಯಾವಾಗ ಬರುತ್ತೆ ಅನ್ನೋ ನನಗಂತೂ ಗೊತ್ತಿಲ್ಲ. ಸ್ಟೇಟ್ ಅವಾರ್ಡ್ ಚೈಲ್ಡ್ ಆರ್ಟಿಸ್ಟ್ ತಗೋಬೇಕಂತ ಆಸೆ ಪಟ್ಟೆ, ಅವಾಗ ನನಗೆ ಅವಕಾಶ ಕೊಡ್ಲಿಲ್ಲ ನಾಗತಿಹಳ್ಳಿ ಅಂಕಲು, ನಾಗಾಭರಣ ಅಂಕಲ್. ನಾನು ಆಕ್ಟಿಂಗ್ ಚೆನ್ನಾಗಿ ಮಾಡಲ್ಲ ಅಂತ ತಮಾಷೆಗೆ ಹೇಳ್ತಿದ್ದೀನಿ ಅಂಕಲ್. ಸೊ ಇದೆಲ್ಲ ಒಳ್ಳೆ ಒಳ್ಳೆ ದಿನಗಳು ಇವೆಲ್ಲ, ಮರೆಯಕ್ಕಾಗದೇ ಇರುವಂತ ದಿನಗಳು. ಆ ದಿನಗಳನ್ನ ಇವತ್ತು ಎಲ್ಲೋ ಈ 90 ಇಯರ್ಸ್ ಬುಕ್ ಅಲ್ಲಿ ನಾವೆಲ್ಲ ನೆನಪಿಸ್ಕೋತೀವಿ, ನಮ್ಮ ಹಳೆ ದಿನಗಳನ್ನ ನಾವು ನೋಡ್ತೀವಿ ಅಂದಾಗ ಬಹಳ ಖುಷಿ ಆಗುತ್ತೆ. Thank you so much. ಮತ್ತೊಮ್ಮೆ ಶ್ಯಾಮ್ ಪ್ರಸಾದ್ ಅವ್ರಿಗೆ ನಾನು thanks ಹೇಳ್ತೀನಿ, ಆಮೇಲೆ ಶರಣು ಹುಲ್ಲೂರ್ ಅವ್ರಿಗೂ. ಅಂಡ್ ಕೊಟ್ರೇಶಿ ಕನಸು ಜೊತೆಗೆ ಗಾನಯೋಗಿ ಪಂಚಾಕ್ಷರಿ ಗವಾಯಿ ನನಗೆ ಇನ್ನೂ ಜ್ಞಾಪಕ. ಹಂಸಲೇಖ ಅಂಕಲ್ ಕೊಟ್ಟಂತ ಮ್ಯೂಸಿಕ್. ಅಣ್ಣ ಅಂಕಲ್ ಇಲ್ಲೇ ನಿಮಗೆ ನಮಸ್ಕಾರ ಮಾಡ್ಬಿಡ್ತೀನಿ ಅಂಕಲ್, ನಿಜವಾಗ್ಲು ಎಂತ ಮ್ಯೂಸಿಕ್ ಅದು. ಈ ಒಂದು ಇಂಡಸ್ಟ್ರಿಲಿ ನಾವೆಲ್ಲ ಬದುಕ್ತಾ ಇದೀವಿ, ಎಲ್ಲೋ ನಮಗೂ ಒಂದು ಅವಕಾಶ, ನಮಗೂ ಒಂದು ಜಾಗ. ಇಲ್ಲಿ ನಾವು ನಮ್ಮಿಂದ ಇಂಡಸ್ಟ್ರಿ ಅನ್ನೋರಲ್ಲ, ನಾವು ಇಂಡಸ್ಟ್ರಿಯಿಂದ, ನಾವು ಇಂಡಸ್ಟ್ರಿಗೋಸ್ಕರ ನಾವು ಅಂತ ನಂಬಿರೋರು ನಾವು. ಸೊ ಹಾಗಾಗಿ ಈ ವಿಚಾರದಲ್ಲಿ ಇನ್ನೇನು ಹೇಳಕ್ಕೂ ಗೊತ್ತಾಗ್ತಿಲ್ಲ ನನಗೆ. ಇಲ್ಲಿ ಆಲ್ರೆಡಿ ನಾನು ಆಗ್ಲೇ ಹೇಳ್ದಂಗೆ ಟೆರರ್ಸ್ ಇದಾರೆ ಇಲ್ಲಿ, and they are the legends ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ಹಂಸಲೇಖ ಅಂಕಲ್ಗೆ ನನ್ನ ಕಡೆಯಿಂದ ಒಂದೇ ಒಂದ್ ಎರಡು ಲೈನ್ ಅಂಕಲ್, ಗಾನಯೋಗಿ ಪಂಚಾಕ್ಷರಿ ಗವಾಯಿಂದ ಜಸ್ಟ್ ಒನ್ ಲೈನ್ ಅಂಕಲ್. ನೀವಂತೂ ಭಯಂಗಿಲ್ಲ, ಏನಾರ ಚೆನ್ನಾಗಿಲ್ಲ ಅಂದ್ರೆ ಅದನ್ನು ಹೇಳ್ಬಿಡ್ತೀನಿ ಇಲ್ಲ.
ಪತ್ರಕರ್ತರು ಮ್ಯೂಸಿಕ್ ಆಮೇಲೆ.
ಸರಿಗಮ ಪದನಿ ಸಾವಿರದ ಶರಣು ಸಾವಿರದ ಶರಣು ಸಾವಿರದ ಶರಣು, ಗಾನಯೋಗಿ ಗುರುವೇ ನೀಲಿ ತಂತಿ ನುಡಿವೆ, ಸುಪ್ರಭಾತ ನಿನಗೆ ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು ಸಾವಿರದ ಶರಣು ಸಾವಿರದ ಶರಣು.
Thank you so much. ಈ ಒಗ್ಗಟ್ಟು, ಈ ಪ್ರೀತಿ, ಈ ವಿಶ್ವಾಸ ಎಲ್ಲರ ಜೊತೆನೂ ಇರಬೇಕು. ನನ್ನಿಂದ ಅನ್ನೋದಲ್ಲ ಸಿನಿಮಾ, ನಮ್ಮಿಂದ ಅನ್ನೋದು ಸಿನಿಮಾ, ನಾವು ಅನ್ನೋದು ಸಿನಿಮಾ. ಇದು ನಾನು ಹೇಳ್ತಿರೋದಲ್ಲ, ನಾನು ಕಲ್ತ್ಕೊಂಡು ತಿಳ್ಕೊಂಡ್ ಬಂದಿರೋದು. ನಮ್ಮ ದೊಡ್ಡ ಮಾಮನವ್ರು ಹೇಳಿದ್ದು, ಅದನ್ನ ನಾವು ಮುಂದಕ್ಕೆ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕು ಅಂತ ನಂಬಿರೋರು. ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದಾಗ್ಲಿ. ಈ ಕುಟುಂಬ ಇನ್ನಷ್ಟು ನೂರಾರು ವರ್ಷಗಳು ನಡೀಲಿ, ನೂರಾರು ವರ್ಷಗಳ ಕಾಲ ಬದುಕಲಿ, ಹಲವಾರು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ Bhuvaneshwari. Thank you so much.
ಪುಸ್ತಕ, ಪ್ರಶಸ್ತಿ ಇತ್ಯಾದಿ ಇತ್ಯಾದಿ ಇವತ್ತು ಕಾರ್ಯಕ್ರಮ ಇದೆ. ಇದರಲ್ಲಿ ಅನೇಕರು ಪ್ರಾಯೋಜಕರಿದ್ದಾರೆ, ಬಂಧುಗಳಿದ್ದೀರಿ, ಉದ್ಯಮದ ಗೆಳೆಯರಿದ್ದೀರಿ, ಕಲಾವಿದರಿದ್ದಾರೆ, ನಮ್ಮ ಗೀತ ರಚನೆಕಾರರಿದ್ದಾರೆ, ಕವಿರಾಜ್ ಅವರು, ಸಂಭಾಷಣೆಕಾರರು, ಪತ್ರಕರ್ತರು. ಸೊ ಪ್ರಾತಿನಿಧಿಕವಾಗಿ ಚಿತ್ರರಂಗ ಎಲ್ಲ ಇಲ್ಲಿದೆ. ಆಮೇಲೆ ಈ ಥರ ಸಭೆಗಳೇ ಚಂದ. ಇಲ್ಲಿ ಒನ್ ಟು ಒನ್ ಒಬ್ರು ಹೇಳಿದ್ದೊಬ್ರು ಕೇಳಿಸುತ್ತೆ. ಹಾಗಾಗಿ ನನಗೆ ಇಷ್ಟವಾದ ಸಭೆ ಇದು. ಈ ಪುಸ್ತಕ ನಾನು ಓದಿಲ್ಲ, ಆದರೆ ಇದು ನೋಡಿದರೆ ಇದು ಒಂದು ಡಾಕ್ಯುಮೆಂಟೇಶನ್ ಅಂತ ಅನ್ಸುತ್ತೆ. ಸಾಕ್ಷ್ಯ, ಕೆಲವು ಅನೇಕ ವಿಚಾರಗಳನ್ನು ಇಲ್ಲಿ ಸಾಕ್ಷೀಕರಿಸಲಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಅಲ್ಲಿ ಕಾಲಮಾನ ಕೂಡ ಅವರು ದಾಖಲಿಸಿದ್ದಾರೆ. ಈಗ any kind of document is very very important and significant. ಅದು ತುಂಬ ಮುಖ್ಯ. ಕಾರಣ ಏನಂದರೆ, ನಾವು ಈಗ ಹೋಗ್ತಿರೋ ವೇಗ, ಪ್ರತಿ ಶುಕ್ರವಾರ ಬರ್ತಿರೋ ಸಿನಿಮಾಗಳು, ಅಬ್ಬರ, ಇದ್ರ ಮಧ್ಯೆ ನಮಗೆ ನಿನ್ನೆ ಏನಾಯಿತು ಅಂತ ಗೊತ್ತಾಗಲ್ಲ, ಮರ್ತೇ ಹೋಗುತ್ತೆ. ಅಷ್ಟು ಮಟ್ಟಿಗೆ ಒಂದು ಮರೆಗುಳಿತನ ಅಥವಾ ಜಾಣ ಮರೆಗುಳಿತನ ನಮ್ಮನ್ನು ಆಕ್ರಮಿಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಮ್ಮ ಹಿಂದಿನ ಬೇರುಗಳು, ನಡೆದ ದಾರಿ, ಏನೇನು ಕೆಲಸ ಮಾಡಿದ್ರು, ಯಾರು ಮಹತ್ವದ್ದು ಅನ್ನೋದು ನಮಗೆ ಕಾದಿರಿಸ್ಬೇಕು ಅದನ್ನು. ಅದು ಪುಸ್ತಕ ರೂಪದಲ್ಲಿದ್ರಂತೂ ಬಹಳ ಒಳ್ಳೆಯದು. ಯಾಕಂದರೆ ಪುಸ್ತಕ ರೂಪದಲ್ಲಿದ್ದರೆ ನೀವು ಇವತ್ತು ಓದ್ತೀರಾ, ಮುಚ್ಚಿಡ್ತೀರಾ, ಇನ್ನೊಬ್ರು ಓದ್ತಾರೆ, ಮತ್ತೆ ಮನೇಲಿ ಯಾರೋ ಓದ್ತಾರೆ, ಲೈಬ್ರರಿಲಿ ಇರುತ್ತೆ. ಸೊ ಹಾಗಾಗಿ ಡಾಕ್ಯುಮೆಂಟೇಷನ್ನು ಬಹಳ ಬಹಳ ಮುಖ್ಯ. ಅದಕ್ಕೆ ಒಂದು ಸಂಶೋಧನೆ ಬೇಕಾಗುತ್ತೆ. ಅದು ಯಾವ ಥರದ್ದಾಗಲಿ, ಕನ್ನಡದಲ್ಲಿ ಯಾವ ಕ್ಯಾಮ್ರಾಗಳು ಬಳಸಿದ್ವಿ, ಚಿತ್ರಗೀತೆಗಳು ಹೇಗಿತ್ತು, ಕಾದಂಬರಿ ಆಧಾರಿತ ಎಷ್ಟಿತ್ತು, ಚಿತ್ರಮಂದಿರಗಳು ಹೇಗಿತ್ತು, ತಂತ್ರಜ್ಞರು, ಕಲಾವಿದರು, ಎಷ್ಟೊಂದು ವಿಷಯಗಳ ಬಗ್ಗೆ ಡಾಕ್ಯುಮೆಂಟ್ ಮಾಡಬಹುದು. ಕಲ್ಕತ್ತಾದಲ್ಲಿ ಆ ಥರದ ಒಂದು ಮ್ಯೂಸಿಯಂ ಥರದ ವ್ಯವಸ್ಥೆ ಇದೆ. ನಮ್ಮಲ್ಲಿ ಇನ್ನೂ ನಾವು ಬಳಸ್ತಿದ್ದ ಕ್ಯಾಮ್ರಾಗಳೇ ಗೊತ್ತಿಲ್ಲ ಈಗ. ಮತ್ತೆ ರೀಲ್ಗಳನ್ನು ನೋಡದೇ ಇರುವಂಥ ಯುವಕರಿದ್ದಾರೆ ಈಗಲೂ. ಈಗಿನ ಫಿಲ್ಮ್ ಸ್ಟೂಡೆಂಟ್, ಮೊನ್ನೆ ಒಂದು ಸ್ಕೂಲಲ್ಲಿ ನಾನು ಕ್ಲಾಸಲ್ಲಿ ಫಿಲ್ಮ್ ರೋಲ್ಗಳನ್ನು ತೋರಿಸಿದಾಗ ಅವರು ಆಶ್ಚರ್ಯ, ಹೀಗಿರ್ತಿತ್ತ ಫಿಲ್ಮು, ಪೆನ್ಡ್ರೈವ್ ಅಲ್ವಾ ಫಿಲ್ಮ್ ಅಂದರೆ ಅಂತ ಕೇಳಿದಂಥ ಮುಗ್ಧ ವಿದ್ಯಾರ್ಥಿಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ದೃಷ್ಟಿಯಿಂದ ಚಿತ್ರರಂಗದ ಬೆಳವಣಿಗೆಗೆ ನಮ್ಮ ಗೆಳೆಯರು ಈ ಥರದೊಂದು ಪ್ರಯತ್ನ ಮಾಡ್ತಿದ್ದಾರೆ. ಪ್ರಶಸ್ತಿ ಇದೆಲ್ಲ ಸಾಂಕೇತಿಕ. ಪ್ರಶಸ್ತಿಯ ಉದ್ದೇಶ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ, ಒಳ್ಳೆ ಕೆಲಸ ಮಾಡಿದಾಗ ಮೆಚ್ತೀವಿ ಅಂತ ಹೇಳುವಂಥ ಒಂದು ಚಿಕ್ಕ ಒಂದು ದ್ಯೋತಕ ಅಷ್ಟೇ ಅದು. ಅದರಿಂದ ಈ ಕೆಲಸ ಮಾಡ್ತಿರೋ ಎಲ್ಲ ಗೆಳೆಯರಿಗೂ ಶುಭ ಹಾರೈಸಿ, ಇನ್ನು ನಮ್ಮ ಈ ಸಾಕ್ಷೀಕರಿಸುವಂಥದ್ದು, ಡಾಕ್ಯುಮೆಂಟೇಶನ್ ಮಾಡ್ತಕ್ಕಂಥದ್ದು ಚಿತ್ರರಂಗದಲ್ಲಿ ತುಂಬ ಆಗಿದೆ. ಲ್ಯಾಬ್ಗಳು ಒಡೆದು ಹೋಗಿದೆ, ಚಿತ್ರಮಂದಿರಗಳು ಮುಚ್ಚಿ ಹೋಗ್ತಿದ್ದಾವೆ, ಹಳೆ ಪ್ರೊಜೆಕ್ಟರ್ಗಳು ಹೊರಟೋಗ್ತಿದೆ. ಅದನ್ನೆಲ್ಲ ಕಾದಿರಿಸಿ ಒಂದು ಸ್ಟೆನ್ ಬ್ಯಾಕ್ ಎಡಿಟಿಂಗ್ ಯೂನಿಟ್ ಇರ್ಬೋದು, ರೀಲ್ಗಳಿರ್ಬೋದು, ಪ್ರೊಸೆಸಿಂಗ್ ಯೂನಿಟ್ಸ್ ಇರ್ಬೋದು, ಇಟ್ಟರೆ ನೆಕ್ಸ್ಟ್ ಜನ್ರೇಷನ್ಗೆ ಸಿನಿಮಾ ಬೆಳೆದು ಬಂದ ರೀತಿ ಬೇಕು. ಅದರಿಂದ ನಾವು ಮುಂದೆ ಹೋಗಬೇಕಾದ್ರೆ ಭೂತದ ನೆನಪು ಇಟ್ಕೊಂಡ್ರೆ ವರ್ತಮಾನದಲ್ಲಿ ಒಳ್ಳೆಯ ಭವಿಷ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಕುಲುಮೆಯಿಂದ ನೀವು ಚಿಲುಮೆಗಳಾಗಿರುವುದು ನನಗೆ ತುಂಬ ಸಂತೋಷ. ಒಳ್ಳೆಯದಾಗಲಿ.